ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಘಟಕ ಶಾಖೆ ಬೀದರ್ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿರುವ ಮಹಾನಗರ ಪಾಲಿಕೆ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಈಗಾಗಲೇ ದಿನಾಂಕ 10/4/2025ರಿಂದ ಹಂತ ಹಂತವಾಗಿ ಕಪ್ಪು ಪಟ್ಟಿ ಧರಿಸಿ ಶಾಂತಿಯುತ ಧರಣಿ ಹಮ್ಮಿಕೊಳ್ಳಲಾಯಿತು. ಆದರೆ ಇಲ್ಲಿವರೆಗೆ ಮಾನ್ಯ ಪೌರಾಡಳಿತ ಸಚಿವರು, ಕರ್ನಾಟಕ ಸರ್ಕಾರವರು ನೀಡಿರುವ ಆಶ್ವಾಸನೆಗಳನ್ನು ಈಡೇರಿಸಿದ ಕಾರಣ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ದಿನಾಂಕ 27/5/2025ರಿಂದ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಂಘದ ಶ್ರೀ ರಾಜ್ಯಾಧ್ಯಕ್ಷರಾದ ಶ್ರೀ ಕೆ ಪ್ರಭಾಕರ್, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಶಾಖೆ ಚಿತ್ರದುರ್ಗರವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ಈ ಮುಷ್ಕರದ ಷರತ್ತುಗಳೇನೆಂದರೆ, ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರಿಗೆ ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸುವುದು ಮತ್ತು KGID ಮಾಡುವುದು ಮತ್ತು ಜ್ಯೋತಿ ಸಂಜೀವಿನಿ ಮತ್ತು ಹೊರಗುತ್ತಿಗೆ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರೆಂದರೆ ವಾಟರ್ಮ್ಯಾನ್, ಲೋಡರ್ಸ್, ಕ್ಲೀನರ್ಸ್, ಡ್ರೈವರ್ಸ್ ಹಾಗೂ ಪೌರ ಕಾರ್ಮಿಕರ ಎಲ್ಲ ಸಿಬ್ಬಂದಿಗಳ ನೇರ ಪಾವತಿ ಮಾಡುವುದು ಮತ್ತು ಅಥವಾ ಖಾಯಂ ಮಾಡುವುದು ಹಾಗೂ ಎಲ್ಲ ನೌಕರರು ಖಾಯಂ ಆದಂಥ ಎಲ್ಲ ನೌಕರರಿಗೆ SFC ಅನುದಾನದಲ್ಲಿ ವೇತನ ಪಾವತಿಸುವುದು, ಹೀಗೆ ಇನ್ನೂ ಹಲವಾರು ನಮ್ಮ ಷರತ್ತುಗಳಿರುತ್ತವೆ. ಈ ಎಲ್ಲ ಷರತ್ತುಗಳು ಈಡೇರಿಸಿದ ಕಾರಣ ನಾಳೆಯಿಂದ ದಿನಾಂಕ 27/5/2025ರಿಂದ ಎಲ್ಲ ರಾಜ್ಯಾದ್ಯಂತ ಎಲ್ಲ ಪೌರಸಭೆಗಳ ಮತ್ತು ಮಹಾನಗರ ಪಾಲಿಕೆ, ನಗರ ಸ್ಥಳೀಯ ಸಂಸ್ಥೆಗಳೆಲ್ಲ ಎಲ್ಲದರಲ್ಲಿ ಎಲ್ಲ ಸಂಸ್ಥೆಗಳಲ್ಲಿ ನಮ್ಮ ಈ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರ ಒಂದು ಅನುಮತಿ ಮೇರೆಗೆ ನಾವು ರಾಜ್ಯಾದ್ಯಂತ ಮುಷ್ಕರವನ್ನು ಕೈಗೊಳ್ಳುತ್ತಿದ್ದೀವಿ. ಅನಿರ್ದಿಷ್ಟಾವಧಿ ಮುಷ್ಕರ ಇದು ನಮಗೆ ನ್ಯಾಯ ಸಿಗುವವರೆಗೆ ಮುಷ್ಕರ ನಡೆಯುತ್ತದೆ. ಶಿವಕುಮಾರ್, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಜಿಲ್ಲಾ ಸಾಂಸ್ಕೃತಿಕ ಕಾರ್ಯದರ್ಶಿ, ಬೀದರ್.
ये जब तक हमारे पूरे डिमांड्स नहीं होते, जब तक हम स्ट्राइक वापस नहीं लेते सर।
ಹೊರಗುತ್ತಿಗೆ ನೌಕರ ವಾಹನ ಚಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದೆವು ನಗರಸಭೆ ಬೀದರ್ದಲ್ಲಿ. ಸರ್, 20 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಇಲ್ಲಿ ವಾಹನ ಚಾಲಕರಾಗಿ. ನಮಗೆ ಇಲ್ಲಿವರೆಗೂ ಯಾವುದೇ ನೇರ ಪಾವತಿ ಇಲ್ಲ, ನಾ ಪರ್ಮನೆಂಟ್ ಇಲ್ಲ, ಏನಿಲ್ಲ ಸರ್. ಅದ್ರ ಸಲುವಾಗಿ ಈಗ ಪೌರ ನೌಕರ ಸಂಘದವರು, ನಮ್ಮ ಪ್ರಭಾಕರ್ ಸರ್ ಅವರು ಇದೊಂದು ಧರಣಿ ಹಮ್ಮಿಕೊಂಡಿದ್ದಾರೆ. ಅದ್ರ ಸಲುವಾಗಿ ನಾವು ಅವರಿಗೆ ಸಪೋರ್ಟ್ ಮಾಡಿ ನಾವು ಅವ್ರ ಜೊತೆ ಕುಂತ್ಕೊಂಡು ನಾಳೆಯಿಂದ ಯಾರು ವಾಹನ ಚಾಲಕರು ಯಾರು ವಾಹನ ತೆಗೆಯೋದಿಲ್ಲ, ಕಸ ಸ್ಥಗಿತಗೊಳಿಸೋದಿಲ್ಲ, ಯಾವುದೇ ಕಾರ್ಯ ಮಾಡೋದಿಲ್ಲ ಸರ್. ಅನಿರ್ದಿಷ್ಟ ಅವಧಿ ನಮ್ಮ ಇದು ನಮ್ದು ಏನು ಬೇಡಿಕೆ ಇದೆ, ಆ ಬೇಡಿಕೆ ಎಲ್ಲ ಈಡೇರೋವರೆಗೂ ನಾವು ವಾಹನ ಚಾಲಕರು ಗಾಡಿ ತೆಗೆಯೋದಿಲ್ಲ, ಕಸ ಸಾಗಿಸೋದಿಲ್ಲ, ಯಾವುದೇ ಥರ ಕೆಲಸ ಮಾಡೋದಿಲ್ಲ ಸರ್. ಇದು ನಮ್ಮ ನೇರ ಪಾವತಿ ಆಗಲಿ ಇಲ್ಲ ಪರ್ಮನೆಂಟ್ ಆಗಲಿ ಯಾವುದೇ ಒಂದು ಕೆಲಸ ನಮ್ಗೆ ಸರ್ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸರ್ ಅವರು ಏನಾರು ಒಂದು ಇದು ಮಾಡೋವರೆಗೂ ನಾವು ಈ ಸ್ಟ್ರೈಕು ತೆಗೆದುಕೊಳ್ಳಲ್ಲ. ನಾವು ಇದೇ ಥರ ಸ್ಟ್ರೈಕ್ ಮಾಡ್ಕೊಂಡು ಮಳೆಗಾಲ ಇದೆ ಸರ್ ಇವಾಗ, ಮತ್ತು ಇದು ಬಕ್ರೀದ್ ಇದೆ ಸರ್. ನಮ್ಮ ಬೀದರಲ್ಲಿ ಬಕ್ರೀದ್ ಬಹಳ ಶ್ರೇಷ್ಠ ಸದಸ್ಯದಿಂದ ಮಾಡ್ತಾಯಿದ್ದಾರೆ. ಆ ಬಕ್ರೀದ್ ಹಂತದಲ್ಲಿ ಭಾಳ ನಾವು ಇದ್ರಾಗಿ ಸ್ಟ್ರೈಕ್ ಮಾಡ್ತೀವಿ ಸರ್. ಧನ್ಯವಾದಗಳು. ನಾವು ಯೇಸುದಾಸ್, ಬೀದರ್ ವಾಹನ ಚಾಲಕರು, ಜಿಲ್ಲಾಧ್ಯಕ್ಷರು.